ದಟ್ಟವಾದ ಕಾನನಗಳ ನಡುವೆ ಸುಮಾರು 1 ಕಿಲೋಮೀಟರ್ ದೂರ ಹಸಿರಿನ ಮಧ್ಯೆ ಸಾಗುವ ದಾರಿಯಲ್ಲಿ ನಗರದ ಗದ್ದಲದಿಂದ ದೂರವಾಗಿ ಮನಸ್ಸಿಗೆ ಅಪರೂಪದ ಶಾಂತಿ ನೀಡುವ ಒಂದು ಪವಿತ್ರ ನೆಲೆ ಎದುರಾಗುತ್ತದೆ. ಅದೇ ಪಾರೆಂಕಿ. ಪಾರೆಂಕಿ ಎಂದರೆ ಕೇವಲ ಒಂದು ಸ್ಥಳವಲ್ಲ, ಇದು ಭಕ್ತಿ, ಪ್ರಕೃತಿ, ಸಂಸ್ಕೃತಿ ಮತ್ತು ಇತಿಹಾಸ ಒಟ್ಟಾಗಿ ಉಸಿರಾಡುವ ಪವಿತ್ರ ಭೂಮಿ. ಶತಮಾನಗಳಿಂದಲೂ ಭಕ್ತರ ನಂಬಿಕೆ, ಶ್ರದ್ಧೆ ಮತ್ತು ಸೇವಾಭಾವವನ್ನು ತನ್ನ ಒಡಲಲ್ಲಿ ಕಾಪಾಡಿಕೊಂಡು ಬಂದ ಒಂದು ಶಕ್ತಿ ಕೇಂದ್ರವೇ ಪಾರೆಂಕಿ. ಪ್ರಸಿದ್ಧ ಮಹಿಷಮರ್ದಿನಿ ದೇವಿಯ ನೆಲೆ. ಸುಮಾರು 700 ವರ್ಷಗಳ ಇತಿಹಾಸವನ್ನು ಹೊತ್ತ ಈ ಪಾರೆಂಕಿ ಕ್ಷೇತ್ರ ಪುರಾಣ ಪ್ರಸಿದ್ಧ ಮಹಿಷಮರ್ದಿನಿ ದೇವಿಯ ಪವಿತ್ರ ನೆಲೆ. ಅಧರ್ಮದ ವಿರುದ್ಧ ಧರ್ಮದ ಜಯದ ಸಂಕೇತವಾಗಿ ಮಹಿಷಮರ್ದಿನಿ ದೇವಿ ಇಲ್ಲಿ ಶಕ್ತಿ ಸ್ವರೂಪಿಣಿಯಾಗಿ ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಜನಜನಿತವಾಗಿದೆ. ಕಾಲಕಾಲಕ್ಕೂ ಭಕ್ತರ ಸಂಕಟಗಳಿಗೆ ಸ್ಪಂದಿಸಿ ಅವರಿಗೆ ಧೈರ್ಯ, ಶಕ್ತಿ ಮತ್ತು ಆಶೀರ್ವಾದ ನೀಡಿದ ಈ ದೇವಿಯ ಸಾನ್ನಿಧ್ಯ ಇಂದಿಗೂ ಇಲ್ಲಿ ಜೀವಂತವಾಗಿದೆ. ಶಿಲಾಶಾಸನಗಳು ಇತಿಹಾಸದ ಮೌನ ಸಾಕ್ಷಿ. ಪಾರಂಕಿ ಕ್ಷೇತ್ರದ ಇತಿಹಾಸ ಮಾತಿನ ಪರಂಪರೆಯಲ್ಲಿಯೇ ಸೀಮಿತವಲ್ಲ. ಇದರ ಪ್ರಾಚೀನತೆಯ ಸಾಕ್ಷಿಯಾಗಿ ಇಂದಿಗೂ ಇಲ್ಲಿ ಪುರಾತನ ಶಿಲಾಶಾಸನಗಳು ಕಾಣಸಿಗುತ್ತವೆ. ಕಾಲದ ಹೊಡೆತಕ್ಕೆ ಅಕ್ಷರಗಳು ಮಸುಕಾಗಿದ್ದರೂ ಈ ಕಲ್ಲಿನ ಫಲಕಗಳು ಈ ಕ್ಷೇತ್ರದ ವೈಭವವನ್ನು ಮೌನವಾಗಿ ಸಾರುತ್ತಿವೆ. ದೇವಾಲಯಕ್ಕೆ ನಡೆದ ದಾನ, ಸೇವೆ, ಧಾರ್ಮಿಕ ಕಾರ್ಯಗಳು ಮತ್ತು ಆಗಿನ ಸಮಾಜದ ಜೀವನ ಕ್ರಮ ಇವುಗಳಿಗೆ ಸಂಬಂಧಿಸಿದ ದಾಖಲೆಯಾಗಿ ಈ ಶಿಲಾಶಾಸನಗಳು ಇದ್ದಿರಬಹುದೆಂದು ನಂಬಲಾಗುತ್ತದೆ. ಇವುಗಳು ಪಾರಂಕಿ ಕೇವಲ ಒಂದು ದೇವಾಲಯವಲ್ಲ, ಬದಲಾಗಿ ಶತಮಾನಗಳ ಇತಿಹಾಸವನ್ನು ಹೊತ್ತ ಒಂದು ಪುರಾಣ ಪ್ರಸಿದ್ಧ ಕ್ಷೇತ್ರ ಎಂಬುದನ್ನು ದೃಢಪಡಿಸುತ್ತವೆ. ದಟ್ಟ ಕಾನನಗಳ ನಡುವೆ ಪ್ರಶಾಂತ ಪಾರೆಂಕಿ. ಪಾರೆಂಕಿಗೆ ಬರುವ ದಾರಿಯೇ ಒಂದು ಅನುಭವ. ಸುಮಾರು 1 ಕಿಲೋಮೀಟರ್ ದೂರ ದಟ್ಟ ಕಾನನಗಳ ನಡುವೆ ಸಾಗುವಾಗ ಪಕ್ಷಿಗಳ ಕಲರವ, ಮರಗಳ ಸದ್ದು, ತಾಜಾ ಗಾಳಿ ಮನಸ್ಸನ್ನು ನಿಧಾನವಾಗಿ ಶಾಂತಗೊಳಿಸುತ್ತವೆ. ಇಂತಹ ಪ್ರಕೃತಿ ಸಾನ್ನಿಧ್ಯದಲ್ಲಿರುವ ಪಾರೆಂಕಿ ದೇವಾಲಯ ಆಧ್ಯಾತ್ಮಿಕ ಶಕ್ತಿಗೆ ಇನ್ನಷ್ಟು ಬಲ ನೀಡುತ್ತವೆ. ಅಮೃತ ಉದ್ಯಾನವನ ಒಂದು ಹೊಸ ಅಧ್ಯಾಯ. ಇಂತಹ ಪವಿತ್ರ ಕ್ಷೇತ್ರದಲ್ಲಿ ಇಂದು ಮತ್ತೊಂದು ಮಹತ್ವದ ಹೆಜ್ಜೆ, ಅಮೃತ ಉದ್ಯಾನವನ. ಹೆಸರಿನಂತೆ ಜೀವಕ್ಕೆ ತಾಜಾತನ ನೀಡುವ ಒಂದು ಅಮೃತ ಕಲ್ಪನೆ. ಅಮೃತ ಉದ್ಯಾನವನ ಕೇವಲ ಉದ್ಯಾನವನವಲ್ಲ, ಇದು ಭಕ್ತಿ, ಪ್ರಕೃತಿ ಮತ್ತು ಆಧುನಿಕ ಸೌಲಭ್ಯಗಳು ಒಟ್ಟಾಗಿ ಬೆಸೆದ ಒಂದು ಪರಿಪೂರ್ಣ ವಾತಾವರಣ. ನಗರ ಉದ್ಯಾನವನಗಳಿಗೆ ಸಾಟಿಯಾದ ಸೌಲಭ್ಯ. ಸೌಲಭ್ಯಗಳ ದೃಷ್ಟಿಯಿಂದ ನೋಡಿದರೆ ಇದು ಯಾವ ನಗರ ಪ್ರದೇಶದ ಉದ್ಯಾನವನಕ್ಕೂ ಕಡಿಮೆ ಇಲ್ಲದಂತೆ ಅತ್ಯಂತ ಸುಸಜ್ಜಿತವಾಗಿ ರೂಪುಗೊಂಡಿರುವ ಒಂದು ಪರಿಪೂರ್ಣ ಅಮೃತ ಉದ್ಯಾನವನ. ನಗರದ ಸೌಕರ್ಯಗಳನ್ನು ಗ್ರಾಮೀಣ ಪರಿಸರದ ಪ್ರಶಾಂತತೆಯೊಂದಿಗೆ ಒಟ್ಟುಗೂಡಿಸಿರುವ ಒಂದು ಅಪೂರ್ವ ಪ್ರಯತ್ನವೇ ಇದು.
ಮಕ್ಕಳಿಗೆ ಆಟದ ಸ್ವರ್ಗ. ಮಕ್ಕಳಿಗಾಗಿ ಇಲ್ಲಿ ನಿರ್ಮಿಸಿರುವ ಆಧುನಿಕ ಹಾಗೂ ಸುರಕ್ಷಿತ ಆಟ ಸಾಮಗ್ರಿಗಳು ಈ ಉದ್ಯಾನವನದ ಒಂದು ಪ್ರಮುಖ ಆಕರ್ಷಣೆ. ಮಕ್ಕಳ ನಗು, ಅವರ ಸಂಭ್ರಮ ಈ ಪವಿತ್ರ ವಾತಾವರಣಕ್ಕೆ ಹೊಸ ಚೈತನ್ಯ ನೀಡುತ್ತದೆ. ವಾಕಿಂಗ್ ಪಾತ್, ಆರೋಗ್ಯದ ಹಾದಿ. ಹಿರಿಯರು ಮತ್ತು ಯುವಕರಿಗಾಗಿ ಆರೋಗ್ಯದ ದೃಷ್ಟಿಯಿಂದ ಸುಂದರವಾಗಿ ರೂಪುಗೊಂಡಿರುವ ವಾಕಿಂಗ್ ಪಾತ್ ದೇಹಕ್ಕೂ ಮನಸ್ಸಿಗೂ ಒಂದೇ ಸಮಯದಲ್ಲಿ ಆರೋಗ್ಯ ನೀಡುತ್ತದೆ. ನವಗ್ರಹ ಗಿಡಗಳು, ಆಧ್ಯಾತ್ಮಿಕ ಸ್ಪರ್ಶ. ಆಧ್ಯಾತ್ಮಿಕ ಚಿಂತನೆಗಾಗಿ ಇಲ್ಲಿ ನೆಟ್ಟಿರುವ ನವಗ್ರಹ ಗಿಡಗಳು ಪ್ರಕೃತಿ ಮತ್ತು ಜ್ಯೋತಿಷ್ಯವನ್ನು ಒಟ್ಟಿಗೆ ಬೆಸೆಯುವ ಒಂದು ವಿಶಿಷ್ಟ ವಿನ್ಯಾಸ. ಹಣ್ಣಿನ ಗಿಡಗಳು, ಹಸಿರು ಸಂದೇಶ. ಹಣ್ಣಿನ ಗಿಡಗಳು, ಔಷಧೀಯ ಸಸ್ಯಗಳು, ಹಸಿರು ಗಿಡಗಳ ಸಾಲು. ಪ್ರತಿ ಗಿಡವೂ ಒಂದು ಸಂದೇಶ ನೀಡುತ್ತದೆ. ಪ್ರಕೃತಿಯನ್ನು ಕಾಪಾಡಿದರೆ ಪ್ರಕೃತಿಯೇ ನಮ್ಮನ್ನು ಕಾಪಾಡುತ್ತದೆ. ಭವಿಷ್ಯದ ಪೀಳಿಗೆಗೆ ಹಸಿರು ಪರಿಸರದ ಮಹತ್ವವನ್ನು ತೋರಿಸುವ ಒಂದು ಜೀವಂತ ಪಾಠವೇ ಈ ಅಮೃತ ಉದ್ಯಾನವನ. ಸಮೂಹ ಶ್ರಮದ ಫಲ. ಈ ಅಮೃತ ಉದ್ಯಾನವನ ಯಾರೊಬ್ಬರ ಸಾಧನೆಯಲ್ಲ, ಇದು ಮಡಂತ್ಯಾರ್ ಗ್ರಾಮ ಪಂಚಾಯಿತಿಯ ಅನುದಾನ, ಪಾರಂಕಿ ಕ್ಷೇತ್ರದ ಸಹಯೋಗ ಮತ್ತು ಊರವರ ಸಮೂಹ ಸಹಕಾರದೊಂದಿಗೆ ರೂಪುಗೊಂಡಿರುವ ಒಂದು ಸಾರ್ವಜನಿಕ ಹಿತದ ಯೋಜನೆ. ಸೇವೆ, ತ್ಯಾಗ ಮತ್ತು ಏಕತೆ ಪಾರಂಕಿ ಕ್ಷೇತ್ರದ ಮೂಲ ಮೌಲ್ಯಗಳು. 700 ವರ್ಷಗಳ ಇತಿಹಾಸವಿರುವ ಮಹಿಷಮರ್ದಿನಿ ದೇವಿಯ ಪವಿತ್ರ ನೆಲದಲ್ಲಿ ಪ್ರಕೃತಿ, ಭಕ್ತಿ ಮತ್ತು ಸೌಲಭ್ಯಗಳನ್ನು ಒಟ್ಟಿಗೆ ಸೇರಿಸಿದ ಈ ಅಮೃತ ಉದ್ಯಾನವನ ಪಾರಂಕಿ ಕ್ಷೇತ್ರದ ಹೆಮ್ಮೆಯಾಗಲಿ, ಗ್ರಾಮದ ಗೌರವವಾಗಲಿ ಮತ್ತು ಸಮಾಜಕ್ಕೆ ಪ್ರೇರಣೆಯಾಗಲಿ. ಮಹಿಷಮರ್ದಿನಿ ದೇವಿಯ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ.